ನಮಸ್ಕಾರ ಸ್ನೇಹಿತರೆ, Sneha Loka K K channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಆಷಾಢ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ದಿನದಂದು ಈ ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸಲಾಗುತ್ತದೆ. ಈ ಬಾರಿ ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರದಂದು ಆಚರಿಸಲಾಗುತ್ತದೆ. ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುವುದು ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ ಬೆಳಗಿನ ಜಾವ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗಿ ಅಮಾವಾಸ್ಯೆ ತಿಥಿ ಅಂತ್ಯವಾಗುವುದು ಜುಲೈ ಇಪ್ಪತ್ತೈದನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ ಹನ್ನೆರಡು ಗಂಟೆ ನಲವತ್ತು ನಿಮಿಷಕ್ಕೆ. ಒಟ್ಟಾರೆ ಈ ಭೀಮನ ಅಮಾವಾಸ್ಯೆಯನ್ನು ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರದಂದು ಆಚರಿಸಲಾಗುತ್ತದೆ. ಈ ಭೀಮನ ಅಮಾವಾಸ್ಯೆಯ ವ್ರತವನ್ನು ವಿವಾಹಿತ ಹೆಣ್ಣು ಮಕ್ಕಳು ಮತ್ತು ಅವಿವಾಹಿತ ಹೆಣ್ಣು ಮಕ್ಕಳು ಕೂಡ ಈ ವ್ರತವನ್ನು ಆಚರಿಸಬಹುದು. ವಿವಾಹಿತ ಹೆಣ್ಣು ಮಕ್ಕಳು ಗಂಡನ ಆಯುಷ್ಯ ಆರೋಗ್ಯಕ್ಕಾಗಿ ಈ ವ್ರತವನ್ನು ಆಚರಿಸಿದರೆ, ಅವಿವಾಹಿತ ಹೆಣ್ಣು ಮಕ್ಕಳು ಒಳ್ಳೆಯ ಗಂಡ ಸಿಗಲಿ, ಆರೋಗ್ಯವಂತ ಗಂಡ ಸಿಗಲಿ, ಹಾಗೆ ಭೀಮನಂತ ಗಂಡ ಸಿಗಲಿ ಎಂದು ಈ ವ್ರತವನ್ನು ಆಚರಿಸುತ್ತಾರೆ. ಶಿವ ಮತ್ತು ಪಾರ್ವತಿಯ ಸಂಬಂಧ ಎಷ್ಟು ಗಟ್ಟಿ ಇರುತ್ತದೆಯೋ ಅದೇ ರೀತಿ ನಮ್ಮ ನಮ್ಮ ಒಂದು ಬಾಂಧವ್ಯ ಗಟ್ಟಿಯಾಗಲಿ ಎಂದು ಈ ವ್ರತವನ್ನು ಮಾಡಲಾಗುತ್ತದೆ. ಹಾಗಾದರೆ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡುವ ಸರಳ ವಿಧಾನ ಹೇಗೆ, ಈ ದಿನ ಯಾವ ತಪ್ಪುಗಳನ್ನು ಮಾಡಬಾರದು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಭೀಮನ ಅಮಾವಾಸ್ಯೆಯ ದಿನದಂದು ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸುವವರು ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ನಂತರ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ಈ ಜ್ಯೋತಿರ್ಭೀಮೇಶ್ವರ ವ್ರತದ ವ್ರತದ ದಿನದಂದು ಶಿವ ಪಾರ್ವತಿಯನ್ನು ಪೂಜಿಸಲಾಗುತ್ತದೆ. ಪೂಜಾ ಸ್ಥಳದಲ್ಲಿ ಎರಡು ದೀಪಸ್ತಂಭವನ್ನು ಸ್ಥಾಪನೆ ಮಾಡಿ ದೀಪಸ್ತಂಭದಲ್ಲಿ ಶಿವ ಮತ್ತು ಪಾರ್ವತಿಯನ್ನು ಆವಾಹನೆ ಆವಾಹನೆ ಮಾಡಿ ಪೂಜಿಸಲಾಗುತ್ತದೆ. ಹಾಗಾಗಿ ಮೊದಲು ಪೂಜಾ ಸ್ಥಳವನ್ನು ಸ್ವಚ್ಛ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಶಿವ ಮತ್ತು ಪಾರ್ವತಿಯ ಫೋಟೋ ಇದ್ದರೆ ಆ ಫೋಟೋವನ್ನು ಒಂದು ಪೀಠದ ಮೇಲೆ ಸ್ಥಾಪನೆ ಮಾಡಿ ಶಿವ ಮತ್ತು ಪಾರ್ವತಿಯ ಫೋಟೋದ ಮುಂಭಾಗದಲ್ಲಿ ಎರಡು ಸ್ತಂಭಗಳನ್ನು ಸ್ಥಾಪನೆ ಮಾಡಬೇಕು. ಶಿವ ಮತ್ತು ಪಾರ್ವತಿಯ ಫೋಟೋ ಇಲ್ಲ ಎನ್ನುವವರು ನೀವು ದೀಪಸ್ತಂಭವನ್ನೇ ಸ್ಥಾಪನೆ ಮಾಡಿ ಪೂಜಿಸಬಹುದು. ಮೊದಲಿಗೆ ಶಿವ ಮತ್ತು ಪಾರ್ವತಿಯ ಫೋಟೋವನ್ನು ಇಟ್ಟು ಆ ಫೋಟೋದ ಮುಂಭಾಗದಲ್ಲಿ ಒಂದು ತಟ್ಟೆಯನ್ನು ಇಟ್ಟು ತಟ್ಟೆಯ ಒಳಗೆ ಅಕ್ಕಿಯನ್ನು ಹರಡಿ ಆ ಅಕ್ಕಿಯ ಮೇಲೆ ಓಂ ಮತ್ತು ಶ್ರೀ ಎಂದು ಬರೆಯಿರಿ. ನಂತರ ಎರಡು ದೀಪಸ್ತಂಭಗಳನ್ನು ತೆಗೆದುಕೊಳ್ಳಿ. ಯಾವುದೇ ಕಾರಣಕ್ಕೂ ಚಿಕ್ಕ ಚಿಕ್ಕ ದೀಪಗಳನ್ನು ತೆಗೆದುಕೊಳ್ಳಲು ಹೋಗಬೇಡಿ. ಹಾಗೆ ಮಣ್ಣಿನ ದೀಪವನ್ನು ಕೂಡ ತೆಗೆದುಕೊಳ್ಳಬಾರದು. ದೀಪಸ್ತಂಭವನ್ನೇ ತೆಗೆ ತೆಗೆದುಕೊಳ್ಳಿ. ದೀಪಸ್ತಂಭ ಅಥವಾ ದೀಪದ ಕಂಬಗಳು ಅಂತಿರಲ್ಲ, ಆ ಆ ಥರ ಉದ್ದನೇ ಇರೋಂತಹ ದೀಪಸ್ತಂಭಗಳನ್ನು ತೆಗೆದುಕೊಂಡು ಶ್ರೀ ಮತ್ತು ಶ್ರೀ ಎಂದು ಬರೆದಿರುವ ಮೇಲೆ ಒಂದು ದೀಪಸ್ತಂಭ, ಓಂ ಎಂದು ಬರೆದ ಮೇಲೆ ಇನ್ನೊಂದು ದೀಪಸ್ತಂಭ, ಎರಡು ದೀಪಸ್ತಂಭಗಳನ್ನು ಆ ಅಕ್ಕಿಯ ಮೇಲೆ ಇಡಿ. ನಂತರ ಶಿವ ಪಾರ್ವತಿ ಮತ್ತು ಎರಡು ದೀಪಸ್ತಂಭಗಳಿಗೂ ಕೂಡ ಅರಿಶಿನ ಕುಂಕುಮವನ್ನು ಅರ್ಪಿಸಿ ಹಾಗೆ ಹೂಗಳಿಂದ ಅಲಂಕಾರ ಮಾಡಿ. ನಂತರ ಐದು ಎಳೆಯ ಅಂಗನೂಲನ್ನು ದೀಪಸ್ತಂಭಗಳಿಗೆ ಅರ್ಪಿಸಿ ಹಾಗೆ ಗೆಜ್ಜೆ ವಸ್ತ್ರವನ್ನು ಕೂಡ ದೀಪಸ್ತಂಭಗಳಿಗೆ ಹಾಕಿ, ಹಾಗೆ ಶಿವ ಪಾರ್ವತಿಯ ಫೋಟೋ ಇದ್ದರೆ ಫೋಟೋಗೂ ಕೂಡ ಗೆಜ್ಜೆ ವಸ್ತ್ರವನ್ನು ಹಾಕಿ. ನಂತರ ಒಂದು ತಟ್ಟೆಯಲ್ಲಿ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಹಣ್ಣುಗಳನ್ನು ಅರ್ಪಿಸಿ ಹಾಗೆ ಒಂದು ಬ್ಲೌಸ್ ಪೀಸು, ಬಳೆ, ಕೊಬ್ಬರಿ ಹೋಳು, ಬೆಲ್ಲ, ಈ ರೀತಿ ಪಾರ್ವತಿ ದೇವಿಗೆ ಪ್ರಿಯವಾದ ವಸ್ತುಗಳನ್ನು ಕೂಡ ಅರ್ಪಿಸಿ. ಇದರ ಜೊತೆಗೆ ಸಿಹಿಯಾದ ನೈವೇದ್ಯವನ್ನು ಕೂಡ ಅರ್ಪಿಸಿ. ಹಾಗೆ ದೀಪಕ್ಕೆ ಎಣ್ಣೆಯನ್ನು ಹಾಕಿ ಹಾಗೆ ಬತ್ತಿಯನ್ನು ಎರಡು ಬತ್ತಿಯನ್ನು ಒಸೆದು ಆ ದೀಪಕ್ಕೆ ಹಾಕಿ ಎಲ್ಲವನ್ನು ತಯಾರಿಸಿ ತಯಾರು ಮಾಡ್ಕೊಳ್ಳಿ. ನಂತರ ದೀಪಗಳನ್ನು ಹಚ್ಚಿ ಪೂಜೆ ಮಾಡಬೇಕು. ಹಾಗೆ ಪೂಜೆ ಮಾಡುವ ಮೊದಲು, ದೀಪ ಹಚ್ಚುವ ಮೊದಲು ನೀವು ಗಣಪತಿಯನ್ನು ಸ್ಥಾಪನೆ ಮಾಡಿ ಗಣಪತಿಗೆ ಪೂಜೆ ಮಾಡಿದ ನಂತರ ಈ ಒಂದು ಪೂಜೆಯನ್ನು ಮಾಡಬೇಕು. ಗಣಪತಿಯನ್ನು ಸ್ಥಾಪನೆ ಮಾಡಿ ಗಜ ಗಣಪತಿಗೂ ಕೂಡ ಅರಿಶಿನ ಕುಂಕುಮ ಹೂಗಳಿಂದ ಅಲಂಕಾರ ಮಾಡಿ ಹಾಗೆ ಗೆಜ್ಜೆ ವಸ್ತ್ರವನ್ನು ಅರ್ಪಿಸಿ ಐದು ಎಳೆಯ ಅಂಗಲು ಅಂಗನೂಲನ್ನು ಕೂಡ ಗಣಪತಿಗೆ ಅರ್ಪಿಸಿ. ಹಾಗೆ ಪೂಜೆ ಮಾಡುವ ಮೊದಲು ನೀವು ಗೌರಿ ದಾರವನ್ನು ರೆಡಿ ಮಾಡಿಟ್ಕೋಬೇಕು, ವ್ರತದ ದಾರ. ಈ ಗೌರಿ ದಾರವನ್ನು ಹೇಗೆ ಮಾಡಬೇಕು ಅಂದರೆ, ಒಂಬತ್ತು ಎಳೆಯ ಅಂಗನೂಲನ್ನು ತೆಗೆದುಕೊಳ್ಳಿ. ಅಂಗನೂಲನ್ನು ತೆಗೆದುಕೊಂಡ ನಂತರ ಅದನ್ನು ಅರಿಶಿಣವನ್ನು ಹಚ್ಚಿ ಆ ದಾರಕ್ಕೆ, ನಂತರ ಆ ದಾರಕ್ಕೆ ಒಂಬತ್ತು ಗಂಟುಗಳನ್ನು ಹಾಕಬೇಕು. ಒಂದು ಸೇವಂತಿಗೆ ಹೂವನ್ನು ಇಟ್ಟು ಅದಕ್ಕೂ ಕೂಡ ಗಂಟಾಕಿ ಸೇವಂತಿಗೆ ಹೂವಿನ ಗಂಟನ್ನು ಸೇರಿಸಿಕೊಂಡು ಅದಕ್ಕೆ ಒಟ್ಟು ಒಂಬತ್ತು ಗಂಟುಗಳ ಗಂಟುಗಳನ್ನು ಹಾಕಿ ಈ ಒಂದು ಗೌರಿ ದಾರವನ್ನು ಸಿದ್ಧಪಡಿಸಿಕೊಳ್ಳಿ. ಹಾಗೆ ಈ ರೀತಿಯ ಗೌರಿ ದಾರವನ್ನು ಎರಡು ಎರಡು ಗೌರಿ ದಾರವನ್ನು ನೀವು ರೆಡಿ ಮಾಡಿಟ್ಕೋಬೇಕು. ವಿವಾಹಿತ ಮಹಿಳೆಯರು ಒಂಬತ್ತು ಗಂಟೆಗಳನ್ನು ಹಾಕಬೇಕು. ಹಾಗೆ ಅವಿವಾಹಿತ ಮಹಿಳೆಯರು ಐದು ಗಂಟೆಗಳನ್ನು ಹಾಕೋಬೇಕು. ನಂತರ ಈ ಗೌರಿ ದಾರವನ್ನು ಆ ದೀ ದೀಪದ ಸ್ತಂಭಗಳ ಮುಂಭಾಗದಲ್ಲಿ ಇಟ್ಟು ದೀಪವನ್ನು ಹಚ್ಚಿ ಪೂಜೆ ಮಾಡಿ ಹಾಗೆ ಶಿವ ಸ್ತುತಿಯನ್ನು ಪಠಿಸಿ, ಶಿವ ಮಂತ್ರಗಳನ್ನು ಪಠಿಸಿ. ಹಾಗೆ ಈ ದಿನ ಸಾಮಾನ್ಯವಾಗಿ ಶಿವ ಮತ್ತು ಪಾರ್ವತಿಗೆ ಸಿಹಿ ಕಡುಬುಗಳನ್ನು ನೈವೇದ್ಯವಾಗಿ ಅರ್ಪಿಸುತ್ತಾರೆ. ಕೈಲಾದರೆ ನೀವು ಸಿಹಿ ಕಡುಬುಗಳನ್ನು ನೈವೇದ್ಯವಾಗಿ ಅರ್ಪಿಸಿ. ನಂತರ ಪೂಜೆಯೆಲ್ಲ ಮುಗಿದ ನಂತರ ಗಂಡನ ಪಾದ ಪೂಜೆಯನ್ನು ಮಾಡಿ ಗಂಡನಿಂದ ಆಶೀರ್ವಾದವನ್ನು ಪಡೆಯಬೇಕು. ಗಂಡನ ಪಾದವನ್ನು ತೊಳೆದು ಪಾದಕ್ಕೆ ಅರಿಶಿನ ಕುಂಕುಮ ಹಾಗೆ ಹೂವನ್ನು ಇಟ್ಟು ಪೂಜೆ ಮಾಡಿ ದೀಪದ ಸ್ತಂಭದ ಸ್ತಂಭದ ಮುಂದೆ ಇಟ್ಟಿರುವಂತಹ ಗೌರಿ ದಾರವನ್ನು ತೆಗೆದುಕೊಂಡು ಒಂದು ಗೌರಿ ದಾರವನ್ನು ಗಂಡನ ಕೈಗೆ ಕಟ್ಟಿ ಇನ್ನೊಂದು ಗೌರಿ ದಾರವನ್ನು ಗಂಡನ ಕೈಯಿಂದ ಪತ್ನಿಯು ಕಟ್ಟಿಸಿಕೊಳ್ಳಬೇಕು. ವಿವಾಹಿತ ಹೆಣ್ಣು ಮಕ್ಕಳು ಈ ರೀತಿಯಾಗಿ ಗಂಡನಿಂದ ಆ ಒಂದು ಗೌರಿ ದಾರವನ್ನು ಕಟ್ಟಿಸಿಕೊಳ್ಳಬೇಕು. ಹಾಗೆ ಅವಿವಾಹಿತ ಹೆಣ್ಣು ಮಕ್ಕಳು ಗೌರಿ ದಾರವನ್ನು ಯಾವ ರೀತಿ ಕಟ್ಟಿಸಿಕೊಳ್ಳಬೇಕು ಅಂದರೆ, ಅಮ್ಮನಿಂದ ಅಥವಾ ಅಕ್ಕ ಅಕ್ಕನಿಂದ ಈ ಒಂದು ಗೌರಿ ದಾರವನ್ನು ಕಟ್ಟಿಸಿಕೊಳ್ಳಬೇಕು. ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡುವುದರಿಂದ ಗಂಡನ ಆಯಸ್ಸು ಆರೋಗ್ಯ ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ. ಹಾಗೆ ಈ ಒಂದು ವ್ರತವನ್ನು ಎಷ್ಟು ವರ್ಷಗಳ ಕಾಲ ಮಾಡಬೇಕು ಎಂದ ಎಂದರೆ, ಈ ವ್ರತವನ್ನು ನೀವು ಆಚರಿಸಲು ಪ್ರಾರಂಭ ಮಾಡಿದರೆ ಮಾಡು ಯಾವತ್ತು ನೀವು ಈ ವ್ರತವನ್ನು ಆಚರಿಸಲು ಪ್ರಾರಂಭ ಮಾಡಿರ್ತೀರೋ ಯಾವ ವರ್ಷ, ಆ ವರ್ಷದಿಂದ ಐದು ವರ್ಷ ಅಥವಾ ಒಂಬತ್ತು ವರ್ಷ ಅಥವಾ ಹದಿನಾರು ವರ್ಷ ಈ ವ್ರತವನ್ನು ಮಾಡಬೇಕು. ಕೆಲವರು ಹದಿನಾರು ವರ್ಷಗಳ ಕಾಲ ಈ ವ್ರತವನ್ನು ಆಚರಿಸುತ್ತಾರೆ, ಇನ್ನು ಕೆಲವರು ಒಂಬತ್ತು ವರ್ಷಗಳ ಕಾಲ ಆಚರಿಸುತ್ತಾರೆ. ಈ ವ್ರತವನ್ನು ಮಾಡಲು ಬಯಸುವ ಬಯಸುವವರು ಕನಿಷ್ಠ ಐದು ವರ್ಷವಾದರೂ ಈ ವ್ರತವನ್ನು ಆಚರಿಸಬೇಕು. ಕೊನೆಯಲ್ಲಿ ಐದನೇ ವರ್ಷ ಉದ್ಯಾಪನೆ ಮಾಡಿ, ಅಂದರೆ ಅನ್ನದಾನವನ್ನು ಮಾಡುವ ಮೂಲಕ, ಸಿಹಿ ತಿಂಡಿಯನ್ನು ಹಂಚುವ ಮೂಲಕ ಈ ವ್ರತವನ್ನು ಮುಗಿಸಬಹುದು. ಹಾಗೆ ಈ ವ್ರತವನ್ನು ಮಾಡುವವರು ಯಾವ ತಪ್ಪುಗಳನ್ನು ಮಾಡಬಾರದು ಎಂದರೆ, ಭೀಮನ ಅಮಾವಾಸ್ಯೆಯ ದಿನದಂದು ನಾನ್ ವೆಜ್ ಅನ್ನು ತಿನ್ನಬಾರದು. ಹಾಗೆ ಒಂದು ವರ್ಷ ಅಥವಾ ಎರಡು ವರ್ಷ ಈ ವ್ರತವನ್ನು ಮಾಡಿ ಕೈ ಬಿಡಬಾರದು. ಕನಿಷ್ಠ ಐದು ಐದು ವರ್ಷ, ಒಂಬತ್ತು ವರ್ಷ ಅಥವಾ ಹದಿನಾರು ವರ್ಷಗಳ ಕಾಲ ಕಂಟಿನ್ಯೂಸ್ ಆಗಿ ಈ ವ್ರತವನ್ನು ಆಚರಿಸಬೇಕು. ಹಾಗೆ ದೀಪಸ್ತಂಭಗಳನ್ನು ಪೂಜೆ ಮಾಡುವವರು ಮಣ್ಣಿನ ದೀಪ ಅಥವಾ ಚಿಕ್ಕ ಚಿಕ್ಕ ದೀಪ, ಪುಟ್ಟ ಪುಟ್ಟ ದೀಪಗಳನ್ನು ತೆ ಪೂಜೆಯಲ್ಲಿ ತೆಗೆದುಕೊಳ್ಳಬಾರದು. ದೀಪಸ್ತಂಭವನ್ನೇ ಇಟ್ಟು ಪೂಜೆ ಮಾಡಬೇಕು. ಈ ದಿನ ಕೂದಲನ್ನು ಕತ್ತರಿಸುವುದು ಮತ್ತು ಉಗುರನ್ನು ಕತ್ತರಿಸುವುದನ್ನು ತಪ್ಪಿಸಬೇಕು. ಅಂದರೆ ಉಗುರು ಮತ್ತು ಕೂದಲನ್ನು ಈ ದಿನ ಕತ್ತರಿಸಬಾರದು. ಈ ದಿನ ಯಾರನ್ನು ಕೂಡ ನಿಂದಿಸಬಾರದು. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka K K ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.